ಮರ್ಯಾದೆ ಪ್ರಶ್ನೆ ಅಂತ ಬಂದಾಗ ಈ ಕತೆ ಹುಟ್ಕೊಂಡಿದ್ದು ಹೇಗೆ, ಈ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಯಾಕೆ, ಆ್ಯಂಡ್ ಇಲ್ಲಿಯವರೆಗೂ ಕೂಡ ನೀವು ತಾರಾ ಬಳಗ ಯಾರ್ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ರಿವೀಲೇ ಮಾಡಲ್ಲ. ಸೊ ಅದನ್ನು ಕೂಡ ತುಂಬ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ ಕೇಳ್ಪಟ್ಟೆ. ಇದ್ರ ಬಗ್ಗೆ ಹೇಳೋದಾದರೆ ಸರ್.
ಮರ್ಯಾದೆ ಪ್ರಶ್ನೆ ಯಾಕೆ ಮಾಡಬೇಕು ಅಂತ ಅನಿಸ್ತು ಅನ್ನೋದು ಫಸ್ಟು ಪ್ರದೀಪ್ ಸರ್ ಕಡೆಯಿಂದ ಒಂದು ಲೈನ್ ಕತೆ ಸಿಗುತ್ತೆ. ನಾನು ಪ್ರದೀಪ್ ಸರು ಸಾಮಾನ್ಯವಾಗಿ 3 ವರ್ಷದಿಂದ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು, ವೆಬ್ ಸೀರೀಸ್ಗಳನ್ನು ಎಲ್ಲ ಒಟ್ಟಿಗೆ ಬರಿತಾ ಇದ್ದಿದ್ದು. ಆ ಎಲ್ಲ ವೆಬ್ ಸೀರೀಸ್ಗಳು ಇನ್ನೊಂದೆಲ್ಲ ಬರೆದು ಅದು ಯಾವುದೂ ನಮಗೆ ಮುಂದುವರಿದೇ ಇದ್ದಾಗ, ಇಲ್ಲ ಈ ವರ್ಷ ಒಂದು ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿ ಒಂದು ಸಿನಿಮಾಗೆ ಬೇಕಾಗಿರೋ ಅವರು ಒಂದು ಲೈನ್ನ ನನಗೆ ರಾತ್ರಿ ಒಂದು ದಿವಸ 3:30 ರಾತ್ರಿಗೆ ಹೇಳ್ತಾರೆ. ಸೊ ಇದ್ರ ಹೇಗೆ ಡೆವಲಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾ ಇಬ್ಬರೂ ಕೂತ್ಕೊಂಡು ಅದನ್ನು ಆ ಡೆವಲಪ್ಮೆಂಟು ಗಮನಿಸಿ ಒಂದು ಕತೆ ಸ್ಟ್ರಕ್ಚರ್ ರೆಡಿ ಆಗುತ್ತೆ. ಆಮೇಲೆ ಅದಕ್ಕೆ ಸ್ಕ್ರೀನ್ ಪ್ಲೇ ಬರಿತೀನಿ ನಾನು. ಅದಾದಮೇಲೆ ಅದಕ್ಕೆ ಡೈಲಾಗೆಲ್ಲ ಬರೆದು ಇದು ಹಿಂಗಿರುತ್ತೆ, ಈ ಥರದ್ದೊಂದು ಆ್ಯಕ್ಟರ್ಸ್ಗಳು ಅಂದರೆ ನಮಗೆ ನಟರು ಅನ್ನೋದು ಭಾಳ ಇಂಪಾರ್ಟೆಂಟ್ ಇತ್ತು. ಸೊ ಆ ನಟರು ಯಾರು ಅನ್ನೋದನ್ನ ಯೋಚನೆ ಮಾಡಿ ಅವ್ರನ್ನ ಆಯ್ಕೆ ಮಾಡಿಕೊಂಡು ಇಡೀ ಒಂದು ಸಿನಿಮಾನ ಮುಗಿಸಿದ್ವಿ. ಸೊ ಮರ್ಯಾದೆ ಪ್ರಶ್ನೆ ಮೂಲ ಅಂದರೆ ಒಂದು ಕಥೆ ಇರ್ಬೋದು ಅಥವಾ ಒಂದು ಕ್ಯಾನ್ವಾಸ್ ಇರ್ಬೋದು, ಅದೆಲ್ಲದೂ ಕೂಡ ಯಾರಿಗೂ ದೂರ ಇಲ್ಲ. ಅಂದರೆ ಯಾರು ನೋಡಿದಾಗ ಅದೊಂದು ರಿಯಲಿಸ್ಟಿಕ್ ಫೀಲ್ಗೆ ತುಂಬ ಹತ್ತಿರವಾಗಿರುತ್ತೆ. ನಮ್ಮಲ್ಲಿ ಏನಾದರೂ ಅಪೇಕ್ಷೆ ಇದ್ದರೆ, ನನಗೆ ಈ ಥರದ್ದೊಂದು ಸಿನಿಮಾ ನೋಡಬೇಕಿತ್ತು ಅನ್ನೋದೊಂದು ಅಪೇಕ್ಷೆನ ಬೇರೆ ಕಡೆಯಿಂದ ನಾವು ಗಮನಿಸ್ತಾ ಇದ್ದೀವಲ್ಲ ಇವತ್ತು, ಏ ಅದು ಚೆನ್ನಾಗಿತ್ತು ಇದು ಚೆನ್ನಾಗಿತ್ತು ಅಂತ, ಇದು ಅದಕ್ಕೂ ಮೀರಿ ಚೆನ್ನಾಗಿರುತ್ತೆ.
ಓಕೆ ಸರ್, ಏನಪ್ಪ ಅಂತ ಹೇಳಿದ್ರೆ ಈಗ ಒಳ್ಳೊಳ್ಳೆ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬಂದರೂ ಕೂಡ ಪ್ರಮೋಷನ್ ಅಂತ ಬಂದಾಗ ಪ್ರಮೋಷನ್ ಮಾಡದೆ ಅದೆಷ್ಟೋ ಸಿನಿಮಾಗಳು ಕಳೆದು ಹೋಗ್ಬಿಟ್ಟಿದ್ದಾವೆ. ಆಮೇಲೆ ಎಲ್ಲ ಓಟಿಟಿಲ್ಲ ಇನ್ನೆಲ್ಲ ನೋಡಿ ಇದನ್ನು ನಾವು ಥಿಯೇಟ್ರಲ್ಲಿ ನೋಡಬೇಕಿತ್ತು ಅಂತ ಅಂದ್ಕೊಳ್ಳೋರು ಕೂಡ ಜಾಸ್ತಿ ಆಗಿದೆ. ಸೊ ನೀವು ನಿಮ್ಮ ಸಿನಿಮಾನ ಯಾವ ರೀತಿ ವಿಭಿನ್ನವಾಗಿ ಪ್ರಮೋಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ, ಮುಖ್ಯವಾಗಿ ಪ್ರಮೋಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಡೆಯಿಂದ ಹೇಗಿರುತ್ತೆ ಪ್ರಮೋಷನ್ ಅಂತ ಹೇಳಿ?
ಎಸ್, ನಿಮಗೆ ಕ್ಯೂರಿಯಸ್ ಫ್ಯಾಕ್ಟರು ಇಲ್ಲ ಅಂದರೆ ನೀವು ಯಾವುದನ್ನು ಗಮನಿಸೋದೇ ಇಲ್ಲ ಲೈಫಲ್ಲಿ. ಸೊ ಆ ಕ್ಯೂರಿಯಸ್ ಫ್ಯಾಕ್ಟರು ಒಂದು ಸಬ್ಜೆಕ್ಟ್ ಅಂದರೆ ಒಂದು ಪ್ರಾಡಕ್ಟ್ ಮಾಡಿದ್ಮೇಲೆ ಆ ಪ್ರಾಡಕ್ಟ್ಗೆ ಅದು ಸೇಲ್ ಮಾಡೋದಕ್ಕೆ ಅಂದರೆ it's a totally business. So ಅದೊಂದು ಮ್ಯಾಥಮೆಟಿಕ್ಸ್ ಬಂದು ಕೂರುತ್ತೆ. ಸೊ ಅದನ್ನು ಹೇಗೆ ನಾವು ಪ್ಲ್ಯಾನ್ ಮಾಡ್ತೀವಿ, ಇದನ್ನು ಎಲ್ಲಿಗೆ ತಲುಪಿಸ್ಬೇಕು, ಯಾರಿಗೆ ತಲುಪಿಸ್ಬೇಕು, ಯಾರಿಗೋಸ್ಕರ ಈ ಸಿನಿಮಾ ಮಾಡಿದ್ದೀವಿ, ಇದು ಗೊತ್ತಿಲ್ಲದೆ ಬರೆದ್ರೆ ಅವ್ರಿಗೆ ತಲುಪೋದು ಇಲ್ಲ, ಅವ್ರಿಗೆ ತಲುಪ್ಸೋಕ್ಕೂ ಆಗಲ್ಲ. ಇದು ಗೊತ್ತಿದ್ದು ಬರೆದ್ರೆ ಅವ್ರಿಗೆ ತಲುಪ್ಸೋದು ಹೆಂಗೆ ಅಂತ ಪ್ರಮೋಷನ್ ಕಂಟೆಂಟ್ ಬಗ್ಗೆ ಮುಂಚೆನೇ ಗಮನ ಇರುತ್ತೆ. ಸೊ ಆ ಗಮನ ಇಟ್ಕೊಂಡು ಅದನ್ನು ಮಾಡಿರೋದ್ರ ಇದು ಆ ಪ್ಲ್ಯಾನ್ ಹಾಗೆ ಇದೆ. ಸೊ ಅದನ್ನು ಎಕ್ಸಿಕ್ಯೂಷನ್ ಏನು ಅಂತಂದರೆ ಒಂದು ಯಾರಿಗೆ ಆದರೂ ಒಬ್ಬ ಫುಡ್, ಒಬ್ಬ ಊಟ ಮಾಡಬೇಕು ಅಂತಂದರೆ ಅವನಿಗೆ ಎಲ್ಲ ಬಡಿಸ್ಬಿಟ್ರೆ ಆತ ಯಾವುದನ್ನು ನೀಟಾಗಿ ಟೇಸ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಂದೊಂದೇ ಬಡಿಸಿದ್ರೆ ಅದಕ್ಕೆ ಅಲ್ವಾ, ಒಂದು ಮಾಡಿದ್ದನ್ನೆಲ್ಲ ತಂದು ಎಲೆಗೆ ಹಾಕಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಅದನ್ನು ಟೇಸ್ಟ್ ಆಗುತ್ತೆ. ಆ ನಾಲ್ಗೆಗೆ ಅದನ್ನು ಚೇಂಜ್ ಓವರ್ಗೆ ಅದಕ್ಕೆ ಇನ್ನೊಂದು ಐಟಮ್ ಬಡಿಸೋದು ಇದೆ. ಅಂದರೆ ಬಾಣಸಿಗ ಅದನ್ನು ಯೋಚನೆ ಮಾಡಿರ್ತಾನೆ. ಸೊ ಈ ಟೇಸ್ಟ್ ಆದಮೇಲೆ ಈ ಟೇಸ್ಟ್ ಕೊಟ್ಟರೆ ಹಿಂಗಾಗುತ್ತೆ ಅಂತ. ಸೊ ಈ ಪ್ರಮೋಷನ್ ಭಾಗದಲ್ಲೂ ಅಷ್ಟೇ ನೀಟಾಗಿ ಪ್ಲ್ಯಾನ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.